ಯಾವುದೇ ಯಾವುದೇ ಪಕ್ಷದ ಸರ್ಕಾರಲ್ಲಿ ಬಟ್ ಸಾರ್ವಜನಿಕವಾಗಿ ಭಾಳ ಅಂತ ನಡೆದಂಥ ಈ ಕಾಂಗ್ರೆಸ್ ಸರ್ಕಾರದ ಧೋರಣಿನಿಂದ ಭಾಳ ಬೇಸತ್ತು ಮನನೊಂದು ಇವತ್ತು ಹೊತ್ತಿಗೆ ಹೋದ ವಿಶೇಷವಾಗಿ ಡಿ ಸಿ ಬ್ಯಾಂಕ್ ಚುನಾವಣೆ ದಿವಸ ಹತ್ತೊಂಬತ್ತು ಅಕ್ಟೋಬರ್ ದಿವಸ ನಡೆಯುವಂಥ ದಿನದಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದು ರಾಜ್ಯದಂಥ ಚರ್ಚೆ ಆಗಿದೆ ಎಲ್ಲ ವಿಷಯತೆ ನಮಗೆ ಆ ಕೇಸ್ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ ಅದನ್ನು ಕಾನೂನು ರೀತಿಯಿಂದ ಅವ್ರು ಹೋರಾಟ ಮಾಡ್ತಾರೆ ಅವ್ರು ಕಾನೂನಲ್ಲಿ ಏನಕತ್ತಿ ಅದು ಕಾನೂನು ಕೋರ್ಟ್ ಇದೆ ಅದು ಬಗ್ಗೆ ಆದರೆ ದುರ್ದೈವ ಸಂಗೀತಿ ಅಂದರೆ ಮೊನ್ನೆ ಎರಡು ಮೂರು ಹಿಂದೆ ಹುಟ್ಟೇರಿ ಗ್ರೇಡ್ ತಹಸೀಲ್ದಾರ್ ಗ್ರೇಡ್ ಟು ತಹಸೀಲ್ದಾರ್ ವಾಲ್ಮೀಕಿ ಸಮಾಜ ಬೇಡ ಸಮಾಜ ಎಷ್ಟಿನ ಅಲ್ಲದ ಬಲ್ಕೊಟ್ಟನು ಭಾಳ ಅನಾಹುತ ಅಂತ ವಾಲ್ಮೀಕಿ ಮತ್ತು ಬೇಡ ಸಮಾಜ ಎಷ್ಟಿನ ಬರುವತ್ತ ಕೋರ್ಟಿಗೆ ಬಲ್ಕೊಟ್ಟನು ಅಂದರೆ ಉದೆ ಈಗ ನಾವು ಶಾಸಕ ವಾಲ್ಮೀಕಿ ಸಂಬಂಧಿತ ಶಾಸಕರು ಲೋಕಸಭಾ ಸದಸ್ಯರು ಅವ್ರೀಗ ಎಷ್ಟೇ ಆಗೋದಿಲ್ಲ ಒಬ್ಬ ಅಧಿಕಾರಿ ಒಂದು ಸಮಾಜಕ್ಕೆ ಇಟ್ಟು ಬರಕೋ ಒಂದು ಯಾವ ಯಾವ ಧೈರ್ಯ ಮಾಡಿದ ನನಗೆ ಗೊತ್ತಿಲ್ಲ ದುರ್ದೈವ ಸಂಗತಿ ಅಂದರೆ ಎರಡು ಸಾವಿರದ ನಾಲ್ಕು ಐದರಲ್ಲಿ ಐಂದ ಸಮ ಒಂದು ಸಂಘಟನೆ ಹುಟ್ಟಿದ್ದು ನಾವು ಆ ಸಂಘಟನೆ ಅವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದೇ ಸನ್ಮಾನ ಸಿದ್ದರಾಮಯ್ಯ ಅವರು ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಇನ್ನೂ ಅನೇಕ ಎಲ್ಲಾದರೂ ನಾವು ಪಕ್ಷಾತೀತವಾಗಿ ಅಹಿಂದ ಸಂಘಟನೆಗೆ ಎಲ್ಲ ಸಪೋರ್ಟ್ ಮಾಡಿದ್ವಿ ನಾವು ದುರ್ದೈವ ಸಂಗೀತ ಅದೇ ಸಂಘಟನೆ ಮುಖಾಂತರ ಭಾಳಷ್ಟು ಜನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ಬೋದು ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಇರ್ಬೋದು ಸಮಾಜ ಸಚಿವ ಇರೋದು ಗೃಹ ಸಚಿವರೋದು ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ದಲಿತ ಸಮಾಜ ಇದ್ದರೂ ಸಹಿತ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಹಿಂದುಳಿದ ಜನಾಂಗಕ್ಕೆ ದಲಿತ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗೋದರಿಂದ ಭಾಳಷ್ಟು ಅನಾಹುತ ಆಗೋ ಸಂಭವ ಇದೆ ಅದಕ್ಕೆ ಇದೊಂದು ಭಾಳ ಪತ್ತೆಗೋಷ್ಠಿ ಭಾಳ ಗಂಭೀರವಾಗಿ ತಗೊಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಅತಿ ಶೀಘ್ರದಲ್ಲಿ ನಾವು ಲಿಖಿತ ಮೂಲಕ ನಾವು ಇಲ್ಲಿ ನಡೆಯುವಂಥ ಅನಾಹುತ ಒಂದು ದಲಿತ ಸಮಾಜಕ್ಕೆ ವಿಶೇಷವಾಗಿ ಹಿಂದುಳಿದ ಸಮಾಜಕ್ಕೆ ಈ ಸರ್ಕಾರದ ರಕ್ಷಣೆ ಇಲ್ಲ ನಮಗೆ ಕೇಂದ್ರ ಸರ್ಕಾರ ಮತ್ತು ಕೋರ್ಟು ರಕ್ಷಣೆ ಬರಬೇಕಂತ ಈ ಸಂದರ್ಭದಲ್ಲಿ ಕಾನೂನು ರೀತಿಯಿಂದ ಹೋರಾಟ ನಾವು ಈ ಫೀದಿ ಮುಂದಿನ ದಿನದಲ್ಲಿ ನಾವು ಬರೀ ವಾಲ್ಮೀಕಿ ಸಮಾಜ ಅಲ್ಲ ಇಡೀ ದಲಿತ ಸಮಾಜ ಹಿಂದೂ ಸಮಾಜ ಹಿಂದ ಸಮಾಜದ ಒಂದು ನಾವು ಒಂದು ಯಾಕಂದರೆ ಬರೀ ನೇತೃತ್ವ ಬರೀ ರಾಜಕೀಯಗೋಸ್ಕರ ಕಾಯ್ದೆ ಮಾಡ್ಕೊಂಡು ಇವತ್ತು ಬಾಯಿಸಿಕೊಂತ ನಾಯಕರ ಬಗ್ಗೆ ಭಾಳಷ್ಟು ಮ ಮನೊಂದು ನಾವೇ ಇನ್ನು ಕೈಗೆತ್ತಿಕೊಳ್ಳ ಸಂದರ್ಭದಲ್ಲಿ ಇವತ್ತು ಪತ್ರ ಮಾಡಿದ್ದೇವೆ ಮತ್ತು ಇನ್ನಿನ್ನೆಲ್ಲ ಜಿಲ್ಲಾಡಳದಿರ್ಬೋದು ರಾಜ್ಯ ಸರ್ಕಾರ ಕೆಲವೊಂದು ನಾಯಕರಿಗೆ ಮಾತಾಡಿ ಈಗ ಹುಕ್ಕಿರಿ ತಹಶೀಲ್ದಾರ್ ಅವರು ಮಾಡಿದಂಥ ಕೃತಕ್ಕೆ ಅವ್ರ ಮೇಲೆ ಎಫ್ ಆರ್ ಆಗಿ ಅವರು ಸಸ್ಪೆಂಡ್ ಆಗಿ ಅವರು ಅವರು ಕ್ರಿಮಿನಲ್ ಕೇಸ್ ಬುಕ್ ಆಗಬೇಕು ಮತ್ತು ಅವ್ರ ಈಗ ಆದಂಥ ಏನಾದ ವಾಲ್ಮೀಕಿ ಸಮಾಜ ಎಷ್ಟಿಗೆ ಬರುವ ಅಂತ ಅದನ್ನ ಇನ್ಕ್ವೈರಿ ಮಾಡ್ಕೊಂಡು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕಂತ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ನಾನು

ಆ ಸಮಾಜ ಪತಿನಾಗ ಇವತ್ತು ನಾನು ಭಾಳ ಗಂಭೀರವಾಗಿ ತೊಗೊಂಡು ಇನ್ನು ರಾಜ್ಯ ಮಟ್ಟದ ಅಲ್ಲಿ ಹೆಂಗೆ ಮಾಡ್ಬೇಕು ಅಂತ ಚರ್ಚೆ ಡಿಷನ್ ತೊಗೊಳ್ಬೇಕು ಇವತ್ತು ತಕ್ಷಣ ನಾನು ರಾಜ್ಯ ಜನತೆಗೆ ಮೂಲೆ ಮೂಲೆ ಗೊತ್ತಾಗಬೇಕಂತ ತಮ್ಮ ಪತ್ರಿಕೆ ಮುಖಾಂತರದಲ್ಲಿ ನಾನು ನಮ್ಮ ಎಲ್ಲ ಆಡುತ್ತೆ ನಿನ್ನೆ ಡಿ ಸಿ ಮಾತಾಡಿ ತಿಳಿಸಿದ್ದೆ ನಾನು ಅವ್ರು ಏನು ಆ್ಯಕ್ಷನ್ ತೊಗೊಬರ್ತಿಲ್ಲ ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಜನ ಮುಟ್ಟಬೇಕಂತ ನಮ್ಮ ಸಮಾಜ ಇರ್ಬೋದು ಇವತ್ತು ವಾಲ್ಮೀಕಿ ಆಗಿದೆ ನಾನು ಅರ್ಜೆಂಟ್ಗೆ ಆಗ್ತತೆ ನಾನು ಹಿಂದೂ ಸಮಾಜಕ್ಕೆ ಆಗ್ತದೆ ಎಲ್ಲ ಎಚ್ಚೆತ್ತುಕೊಳ್ಬೇಕಂತ ಈ ಸಂದರ್ಭ ಮನವಿ ಮಾಡ್ಕೋತೀವಿ ಅದೇ ದುರ್ದೈವ ಸಂಗತಿ ಅದೇ ದುರ್ದೈವ್ ಅದೇ ಅವ್ರಿಗೆ ಗೊತ್ತಿದ್ದಿಲ್ಲ ಗೊತ್ತಿಲ್ಲ ದುರ್ದೇವ ಸಂಗತಿ ಅಂದ್ರೆ ಅದೇ ದುರ್ದೈವ ಸಂಗತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿ ಹಿಂದುಳಿದ ಸಮಾಜ ಅದಾರೆ ಗೃಹ ಸಚಿವರು ಹಿಂದೂ ದಲಿತದ ಸಮಾಜ ಕಲ್ಯಾಣ ದಲಿತದ ಉಸ್ತುವಾರಿ ಸಚಿವರು ದಲಿತದ ಇದ್ರೂ ಸಹಿತ ನಮಗೆ ನ್ಯಾಯ ಅಂದ್ರೆ ಭಾಳ ಮನಸ್ಸಿಗೆ ನೋವಾಗಿ ನಾವು ರಾಜಕೀಯದಲ್ಲಿ ಮುಂದುವರಿಬೇಕು ಬೈಡು ಮುಳುಗಿ ಮಾಡಬೇಕು ಅನಿಸುತ್ತೆ ಕನ್ಫ್ಯೂಷನ್ ಇದೆ ಯಾಕಂದರೆ ಇಂಥ ಅನಾಹುತ ಒಬ್ಬ ಸಾದಾ ಅಧಿಕಾರಿ ಇಡೀ ಸಮಾಜನ ಒಂದು ಕೇಂದ್ರ ಅದು ಕೇಂದ್ರ ಸರ್ಕಾರ ಮಾಡಿದ ಇದು ಪಾರ್ಲಿಮೆಂಟಲ್ಲಿ ಪಾಸಾದಂಥ ಕಾನೂನು ಒಬ್ಬ ಗ್ರೇಡ್ ಟು ತಹಸೀಲ್ದಾರ್ ಆ ಸಮಾಜ ಬರುವಾಗ ಯಾವ ಹಂತಕ್ಕೆ ರಾಜ್ಯದಲ್ಲಿ ಆಳಿದ ನಡೆದಂಥ ಒಂದು ಜೀವಂತ ಉದಾಹರಣೆ ಅಲ್ಲ ಸ್ವಲ್ಪ ಹೈಕೋರ್ಟ್ನಲ್ಲೇ ಅದೇ ಹೋಗಿ ತಗೊಳ್ಳಿ ನಾನು ಕೊಡ್ತೀನಿ ಬೇಕಾದ್ರೆ ಅದೇ ನನ್ನ ಕಡೆ ಅವು ತಹಸೀಲ್ದಾರ್ ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರ ಕೇಸ್ನಲ್ಲಿ ವಾಲಿಸದ ಬೇಡ ಹಾಕಿದ ಕೇಸು ಇದು ವರ್ಗ ಒಣ್ಣು ಬರ್ತದೆ ಅದು ಎಷ್ಟು ಬರ್ದು ಬರ್ಕೊಟ್ಟಾನೆ ಹೈಕೋರ್ಟ್ನಲ್ಲಿ ಇನ್ನೇನು ಬೇಕು ಸರ್ಕಾರ ಒತ್ತಡ ಸರ್ಕಾರ ಒತ್ತಡತೆ ಸರ್ಕಾರ ಒತ್ತಡತೆ ಒಂದು ಯಾರೋ ರಮೇಶ್ ಕತ್ತಿ ಅವರು ಅನುಕೂಲ ಆಗುತ್ತೆ ಮಾಡಿದಾರೋ ಇನ್ನು ಅಂತ ನನಗೆ ಗೊತ್ತಿಲ್ಲ ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೇಸ್ ದಾರಿ ಅವರು ಕೇಸ್ ದಾರಿ ಅಂತ ಅಂದರೆ ನೋಡ್ರಿ ಅದು ಎಲ್ಲ ಕಡೆಗೆ ಭಾಳಷ್ಟು ಒಮ್ಮೆ ಎಫ್ ಐ ರಮೇಶ್ ಕತ್ತಿ ಮೇಲೆ ಸುಮಾರು ಎಲ್ಲ ಕಡೆ ಗುಲ್ಬರ್ಗ ಇರ್ಬೋದು ರಾಯಚೂರು ಇರ್ಬೋದು ಮೈಸೂರು ಇರ್ಬೋದು ಬೆಳಗಾಮ್ ಇರ್ಬೋದು ಎಲ್ಲ ಕಡೆ ಆದ್ರೆ ಆದರೆ ಧಾರವಾಡದಲ್ಲಿ ನಮ್ಮ ಸಮಾಜದವರು ಬುದ್ಧಿವಂತರು ಇದ್ದಂದ್ರು ಬಹಳ ಧಾರವಾಡದಲ್ಲಿ ಕರೆಕ್ಟ್ ಕರೆಕ್ಟಾಗಿ ಕಾನೂನು ಚೌಕಟ್ಟಿನಲ್ಲಿ ಎಫ್ ಆರ್ ಮಾಡಿಸಿದ್ರು ಅದು ಯಾವುದೇ ಕಾರಣಕ್ಕೂ ಎಫ್ ಐ ಆರ್ ತಪ್ಪಿಸೋಕೆ ಬರಲ್ಲ ಅಲ್ಲೇ ನಡೆದಂಥ ಘಟನೆ ನನಗೆ ನಿನ್ನೆ ನಮ್ಮ ನನ್ನ ಎರಡು ವರ್ಷದಿಂದ ನಮ್ಮ ಸಮಾಜದಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಆಯಿತು ಕೂಡ ನಾನು ಯಾರೂ ಬಂದಿಲ್ಲ ಗಂಭೀರವಾಗಿ ನಾನು ಸೋಮವಾರ ನಾನು ನನ್ನ ನನಗೆ ಇನ್ನು ಶನಿವಾರ ರವಿವಾರ ಹತ್ತನೇ ಗೊತ್ತಾಯ್ತು ಸೋಮವಾರನ ತಕ್ಷಣ ನಾನು ಇದರಲ್ಲಿ ಇದು ಪಕ್ಷಾತೀತ ಇದು ಇದೇನು ನಾನು ಒಬ್ಬ ರಮೇಶ್ ಜಾರಕಿಹೊಳಿ ಮಾತಾಡೋ ಪಕ್ಷ ನಮ್ಮ ಬಿ ಜಿ ಪಿ ಪಕ್ಷ ಅಂತ ಮಾತಾಡ್ತಿಲ್ಲ ನಾನು ರಮೇಶ್ ಜಾರಕಿಹೊಳಿ ಮಾತ್ರ ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವಿಚಾರದಲ್ಲಿ ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ ಮತ್ತು ಇದು ಗಂಭೀರವಾಗಿ ತೊಗೊಂಡು ಯಾಕಂದ್ರೆ ನಮ್ಮ ಸರ್ಕಾರ ಐಂದ ಆದೇಶ ಬಂದು ದಲಿತ ಬಂದು ಕೂತು ನಮ್ಮ ಒಂದು ಸಮಾಜಕ್ಕೆ ಇವತ್ತು ವಾಲ್ಮೀಕಿ ಆಗ್ತದೆ ನಾಳೆ ಎಲ್ಲರಿಗೂ ಆಗ್ತೈತೆ ಅದಕ್ಕೆ ಇವತ್ತು ಗಂಭೀರತೆ ಒಂದು ನಾವು ಇದನ್ನು ರಸ್ತೆಗಳಿಬೇಕಾ ಅಥವಾ ಕೋರ್ಟ್ನ ಹೋರಾಡ್ಬಿಟ್ಟು ಒಂದು ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವ್ರ ಮುಖಾಂತರ ಮತ್ತು ಪಕ್ಷಾತೀತ ಎಲ್ಲರ ಚರ್ಚೆಗಳು ಅಲ್ರಿ ಅವ್ರ ಟೆಂಪ್ರೋರಿ ಅದು ಕೋರ್ಟ್ನಲ್ಲಿ ಅವತ್ತು ಅವತ್ತಿನ ಅವ್ರದು ನನಗೆ ಗೊತ್ತಿಲ್ಲ ಅದಕ್ಕೆ ನಲ್ಲಿ ಯಾ ನಲ್ಲಿ ರಮೇಶ್ ಕತ್ತಿ ಅವರು ಅಟ್ರಾಸಿಟಿ ಕೇಸ್ಗೆ ಅವ್ರು ಕಂಪ್ಲೇಂಟ್ ಕೊಟ್ಟಂತ ಬೇಡ ಸಮಾನ ಬೇಡ ಬೇಡ ಅಂತದ್ದು ಉಪ ಉಪಯೋಗ ಮಾಡ್ಕೊಂಡು ಅಂತ ಬಹುಶಃ ನನಗೆ ಗೊತ್ತಿಲ್ಲ ರಮೇಶ್ ಕತ್ತಿ ಅವ್ರು ಮಾಡಿದಾರೋ ಯಾರು ಮಾಡಿ ಗೊತ್ತಿಲ್ಲ ಅದನ್ನು ಚ ಇನ್ಕ್ವೈರಿ ಮಾಡಿ

ಆದದ್ದು ಬೆಳಗಾವಿ ಜಿಲ್ಲೆ ಅವ್ರಿರುದು ಬಾಗೇವಾಡಿ ಅಲ್ಲಿ ಸಿಟಿಲ ಧಾವಳದಲ್ಲಿ ಹುಕ್ಕೇರಿ ತಹಸೀಲ್ದಾರ ಅದನ್ನ ಅಲ್ಲಿ ಅವ್ರು ಇರುದು ಬಾಗೇವಾಡಿ ನನ್ಗೆ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ನನಗೆ ಯಾರು ಗೊತ್ತಿಲ್ಲ ನಿಜವಾಗ ಗೊತ್ತಿಲ್ಲ ಹ್ಮ್ ಇದು ಟೆಂಪ್ರಿ ಅಂದ್ರೆ ಇವತ್ತು ಷಡ್ಯಂತ್ರ ಹಿಂಗೆ ಬಿಟ್ಟರೆ ಮುಂದೆ ದಿನದಲ್ಲಿ ನಾವು ವಾಲ್ಮೀಕ ಎಷ್ಟೆಲ್ಲ ಥ್ರೂ ಮಾಡ್ತಾರೆ ಹೀಗೆ ಬಿಟ್ಟರೆ ಇದು ಸ್ಟಾರ್ಟು ಯಾಕೆ ಮೊದಲೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಪದೇ ಪದೇ ಎಣ್ಣೆ ಆಗ್ತೈತೆ ನಮ್ಮ ಸಮಾಜ ಇರ್ಬೋದು ಹಿಂದುಳ ಸಮಾಜ ಇರ್ಬೋದು ಸಮಾಜ ಎಲ್ಲರಿಗೂ ಅಣ್ಣೆ ಆಗ್ತೈತೆ ಯಾರೂ ತೆರೆ ಕೇಳ್ತಾರಲ್ಲ ಅದಕ್ಕೆ ಗಂಭೀರವಾಗಿ ತೊಗೊಂಡು ಮುಖ್ಯಮಂತ್ರಿ ಮೇಲೆ ನಾವು ಅಪಾದ ಮಾಡ್ತೀನಿ ಅವರೇ ಅಹಿಂದ ಆತು ದಲಿತ ತರಿಸಿ ನಾವೆಲ್ಲರೂ ಬಂದಾರಲ್ಲವರ ಇವರೇ ಕಣ್ಣು ಕೂತಾರೆ ಬರೀ ತಮ್ಮ ರಾಜಕಾರಣ ಕೂತು ತಮ್ಮ ಸಮಯ ಹಾಳು ಮಾಡ್ತಾರೆ ದಯವಿಟ್ಟು ಅದರಲ್ಲಿ ಸೀರಿಯಸ್ ತೊಗೊಳ್ಳಿ ಬಹಳ ಡೇಂಜರ್ ಅದೇ ಪಕ್ಷಾತೀತ ಮನೆ ಮಾಡ್ಕೊತ ಗಂಪೀತ್ ಹೋಗೋದು ನೋಡ್ರಿ ಸಮಾಜ ನೋಡ್ರಿ ಅವ್ರ ಸಂದರ್ಭ ಅವ್ರು ತಪ್ಪು ಆಗೈತಿ ಎಲ್ಲರೂ ಅದನ್ನ ಪೂರ್ಣ ನಾನು ಕಾಂಗ್ರೆಸ್ ಪಕ್ಷ ಆಂತರಿಕ ಸಮಸ್ಯೆ ನನಗೆ ಸಂಬಂಧ ಇಲ್ಲ ಅದು ನಾನು ಇವತ್ತು ಬಂದದ್ದು ಎಸ್ ಟಿ ಸಮಾಜ ಎಸ್ ಸಮಾಜ ಅಹಿಂದ ಸಮಾಜ ಹಿಂದುಳಿದ ಸಮಾಜ ಅನ್ಯಾಯ ಪದೇ ಬೆನ್ನು ಬಿಟ್ಟರೆ ನಾವೆಲ್ಲರೂ ನಾವು ಭಾಳ ಡೇಂಜರ್ ಆಗಿರುತ್ತೆ ನಾವು ಎಚ್ಚರಿಕೆ ಹೋಗೋದು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ರಾಜ್ಯದ ಮೂಲೆ ಮೇಲೆ ಜನತೆಗೆ ಮನೆ ಮಾಡ್ಕೊಬೇಕು ನಾನು ಅಧಿವೇಶನದಲ್ಲಿ ಉತ್ತರ ಅಧಿವೇಶನದಲ್ಲಿ ನಾನು ಉತ್ತರ ನೋಡಿ ನಾನು ಸ್ವಾಮೀಜಿಯವ್ರಿಗೆ ಮಾತಾಡ್ತೀನಿ ಸ್ವಾಮೀಜಿ ಮಾತಾಡ್ತೀನಿ ನಾನು ಕೊಡ್ತು ಕೊಡ್ತು ಅದನ್ನು ಕೋರ್ಟ್ ನಲ್ಲಿ ಅವ್ರು ಅಡ್ವೊಕೇಟ್ ಅಡ್ವೊಕೇಟ್ ಹೈಕೋರ್ಟ್ ನಲ್ಲಿ ಬಹುಶಃ ಹೈಕೋರ್ಟ್ ಬೆಂಗ್ಳೂರು ಬೆಂಗಳೂರು ಹೈಕೋರ್ಟ್ ಗೊತ್ತಿಲ್ಲ ಅಲ್ಲಿ ಹೈಕೋರ್ಟ್ ನಲ್ಲಿ ಇವರು ಎಸ್ ಟಿ ಬರೋಲ್ಲ ಅಂತ ಬೇಲಾಗೇತಾರೆ ಅಧಿಕಾರದಲ್ಲ ಅಧಿಕಾರಿ ಇಲ್ಲ ತಪ್ಪು ಹೇಳ್ಬೋದು ಮಿಕ್ಸ್ ಮಾಡ್ಬೇಡಿ ಅಧಿಕಾರ ಹೇಳಿಲ್ಲ ನಾನು ನೀಲೆಲ್ಲ ಇದು ಕ್ಲಿಯರ್ ಮಾಡ್ಕೊಳ್ಳಿ ನೀವು ಅಧಿಕಾರಿ ಅಂದಿಲ್ಲ ನಾನು ಇರೋ ಮುಖ್ಯಮಂತ್ರಿ ಅಧಿಕಾರಿ ಇದ್ದಾರು ಅವ್ರಿಗೆ ಮನವಿ ಮಾಡ್ಕೋದು ನಿಮ್ ಮುಖಾಂತರ ನಾನು ಅವ್ರಿಗೆ ನೀವು ಹೇಳ್ಬೇಕು ನಾವು ನಮ್ಮ ಮನೆಯಲ್ಲೇ ಅವರು ಉಸ್ತುವಾರಿ ಸಚಿವರು ಅವರು ಅದ ಸಮುದಾಯ ಬಂದವರು ಎಷ್ಟು ಆರಿಸ್ ಬಂದವರು ನಾ ಜನರಲ್ಲಿ ಬಂದ್ರೆ ನನಗೆ ಸಂಬಂಧ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन् क्ली